ಇವತ್ತು ತುಂಬ ರುಚಿಯಾಗಿರೋ ಚಿಕನ್ ಗ್ರೇವಿ ಯಾವ ರೀತಿ ಮಾಡೋದಂತ ನೋಡೋಣ. ನಾನು ತೋರಿಸ್ತಾ ಇರೋದು ನಾಲ್ಕು ಜನ ಧಾರಾಳವಾಗಿ ತಿನ್ಬೋದು. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಿದ ತಕ್ಷಣ ನಾವೇನು ಮಾಡಬೇಕು, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಬೇಕು. ಜೀರಿಗೆ ಹಾಕೋದ್ರಿಂದನೇ ಟೇಸ್ಟು ಕೂಡ ಗ್ರೇವಿ ಚೆನ್ನಾಗಿರುತ್ತೆ. ಆ ಜೀರಿಗೆಲ್ಲ ನೀಟಾಗಿ ಇದಾದಮೇಲೆ ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಎರಡು ದೊಡ್ಡ ಸೈಜ್ ಈರುಳ್ಳಿ ತಗೊಂಡು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕಡಾಯಿಗೆ ಹಾಕ್ಕೊಂಡು ಗೋಲ್ಡನ್ ಕಲರ್ ಆಗೋ ಥರ ನಾವಿವಾಗ ಫ್ರೈ ಮಾಡ್ಕೊಬೇಕು. ನೋಡಿ ಯಾವ ಥರ ಫ್ರೈ ಆಗ್ತಾಯಿದೆ ಅಂತ. ಅದಕ್ಕಂತ ಸೀದಿಸ್ಬಿಡಬೇಡಿ. ಈ ಥರ ಗೋಲ್ಡನ್ ಕಲರ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಹಾಕಿ ರಾ ಸ್ಮೆಲ್ ಹೋಗೋ ತನಕ ಸಿಮ್ಮಲ್ಲೇ ಇಟ್ಟು ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಬೇಕು. ಇಷ್ಟು ಮಾತ್ರ ಮಿಕ್ಸ್ ಆಗಿದ ತಕ್ಷಣ ದೊಡ್ಡ ಸೈಜ್ ಟೊಮೆಟೊ ಇದ್ದರೆ ಒಂದೆರಡು, ಚಿಕ್ಕದಿದ್ರೆ ಒಂದು ಮೂರು ನೀವು ಹಾಕ್ಕೊಬೋದು, ಮೂರಿಂದ ನಾಲ್ಕು ಹಾಕ್ಕೊಬೋದು. ಹಾಕಿ ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಬೇಕು. ಯಾವ ರೀತಿ ಬೇಯಿಸ್ಕೊಬೇಕಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು ಮೂರು ನಿಮಿಷ ಇಕ್ಕಿದ್ರೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಆವಾಗ ಈ ಸೌಟು ಇಕ್ಕೊಂಡು ನಾವು ಅದರಲ್ಲೇ ಮ್ಯಾಶ್ ಮಾಡ್ಕೊಬೇಕು. ಇವಾಗ ಒಂದು ಅರ್ಧ ಕೆ ಜಿ ಚಿಕನನ್ನು ತೊಗೊಂಡಿರೋದು. ಅರ್ಧ ಕೆ ಜಿ ಚಿಕನ್ ಚೆನ್ನಾಗಿ ತೊಳೆದು ಇದ್ರೊಳಗೆ ಹಾಕ್ಕೊಂಡು ತಿರುವು ಕೊಟ್ಬಿಟ್ಟು ಒಂದು ಎರಡು ನಿಮಿಷ ಅದೇ ರೀತಿ ಹಂಗೆ ಬಿಡಬೇಕು. ನೀರೇನು ಹಾಕೋಕೆ ಹೋಗಬೇಡಿ. ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪೌಡ್ರ್ ಹಾಕ್ಕೊಂಡು ಇನ್ನೂ ಒಂದು ಐದು ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ ನಾವು ಚಿಕನ್ನ ಬೇಯಿಸ್ಕೊಬೇಕು. ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿ ನೀವು ಬೇಯಿಸ್ಕೊಳ್ಳಿ. ಆಗಿದ ತಕ್ಷಣ ಒಂದು ಎರಡು ಚಕ್ಕೆ, ಎರಡು ಲವಂಗ ಹಾಕ್ಕೊಳ್ಳಿ. ಒಗ್ಗರಣೆ ಮಾಡುವಾಗ ಏನು ಹಾಕಿಲ್ಲ ಅಂದರೆ ಸೀದೋಗ್ಬಿಡುತ್ತೆ, ಒಂಥರ ಸ್ಮೆಲ್ ಚ ಫುಲ್ಲು ಅದೇ ಇರುತ್ತೆ. ಇವಾಗ ನೀವು ಹಾಕುವಾಗ ಚಿಕನಲ್ಲೆಲ್ಲ ಆ ಲವಂಗದು ಚಕ್ಕೆದು ಎಲ್ಲ ಸ್ಮೆಲ್ ನಿಮಗೆ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಧನಿಯಾ ಪುಡಿ ಎರಡು ಸ್ಪೂನು, ಗರಂ ಮಸಾಲ ಸ್ವಲ್ಪ, ಸಾಂಬಾರು ಪುಡಿ ಒಂದು ಸ್ಪೂನು, ಚಿಕನ್ ಆಚಿ ಚಿಕನ್ ಮಸಾಲ, ಆಮೇಲೆ ಒಂದು ಚಿಲ್ಲಿ ಪೌಡರ್ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಿಮ್ಮ ಖಾರ ಜಾಸ್ತಿ ಬೇಕಂದರೆ ನೀವು ಒಂದೆರಡು ಟೇಬಲ್ ಸ್ಪೂನ್ ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಒಂದು ನಿಮಿಷ ನೀವು ಅದನ್ನು ಬೇಯಕ್ಕೆ ಬಿಡಬೇಕು. ಹಂಗೆ ಬಿಟ್ಟಾಗ ಏನಾಗುತ್ತೆ, ನೀಟಾಗಿ ಮಸಾಲೆ ಎಲ್ಲ ಬೆಂದು ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತ ನೋಡಿದ್ದೀರಾ? ಸೀದೋಗಲ್ಲ. ನೀವು ಸಿಮ್ಮಲ್ಲಿ ಇಟ್ಕೊಂಡು ಆ ಮಸಾಲೆನ ಬೇಯಿಸ್ರಿ. ಇವಾಗ ಏನು ಮಾಡ್ಕೊಬೇಕು, ಒಂದು ಸ್ವಲ್ಪ ನೀರು ನೀವು ಹಾಕ್ಕೊಬೇಕು, ಜಾಸ್ತಿ ನೀರಿನ ಹಾಕೋದು ಬೇಡ. ಒಂದು ಸ್ವಲ್ಪ, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ನೀರು ನೀವು ಈ ರೀತಿ ಹಾಕ್ಕೊಂಡು ತಿರ್ಗಾ ತಿರುವು ಕೊಟ್ಬಿಟ್ಟು ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಉಪ್ಪು ಬೇಕಂದರೆ ಇನ್ನು ಸ್ವಲ್ಪ ನೀವು ಉಪ್ಪು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ನೋಡಿದ್ರಾ, ನಾವು ಹಾಕಿದ ನೀರಿಗಿಂತ ಜಾಸ್ತಿ ಬಂದಿದೆ, ಚಿಕನೆಲ್ಲ ನೀರು ಬಿಟ್ಕೊಂಡಿದೆ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿಟ್ಟು ಇನ್ನೂ ಒಂದು ನೀವು ಕರೆಕ್ಟಾಗಿ ಐದು ನಿಮಿಷ ಬೇಯಿಸ್ಕೊಳ್ಳಿ. ಆವಾಗ ಚಿಕನೆಲ್ಲ ಕರೆಕ್ಟಾಗಿ ಮೀಡಿಯಮಾಗಿ ಬೆಂದಿರುತ್ತೆ. ನೋಡಿ ಯಾವ ರೀತಿ ಬೆಂದಿದೆ ಅಂತ ನೋಡಿದ್ರೆ ಈ ರೀತಿ ನಿಮಗೆ ಚಿಕನ್ ಗ್ರೇವಿ ಬೆಂದು ಬಂದಿರುತ್ತೆ. ಆವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ತಿರುವು ಕೊಟ್ಬಿಟ್ಟು ಇಳಿಸಿದ್ರೆ ಸರಿ, ಬಿಸಿ ಬಿಸಿಯಾಗಿರೋ ಚಿಕನ್ ಗ್ರೇವಿ ರೆಡಿ. ಇವಾಗ ಏನಿಲ್ಲ, ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದೊಂದೇ ಬಾಕಿ. ನೋಡಿ ಎಷ್ಟೆಷ್ಟು ಚಿಕನ್ ಗ್ರೇವಿಲಿ ಎಷ್ಟು ಅನ್ನ ತಿನ್ಬೋದು ಅಂತ ನೋಡಿದ್ರೆ ನೀವು ಟ್ರೈ ಮಾಡಿ ನೋಡಿ.